Hi friends, welcome back to Rudra Birds House channel. ಯಾರೋ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವತ್ತು ನಿಮಗೆ ಬರ್ಡ್ಸ್ ಕೇಜಸ್ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ನನಗೇನೇನು ಗೊತ್ತಿದೆ ಅಂತ. ಕೇಜಸ್ಸಲ್ಲಿ ಪರ್ಟಿಕ್ಯುಲರ್ ಆಗಿ ಬರ್ಡ್ ಬ್ರೀಡರ್ಸ್ಗೆ ಪ್ಲೇ ಆಗೋವಂಥ ರೋಲೇ ಫಸ್ಟು ಕೇಜಸ್ ಯಾವ ಥರ ಇಕ್ತಾರೆ ಅಂತ. ಕೆಲವರು ವುಡನ್ ಕೇಜಸ್ ಅಂತ ಅಂತಾರೆ, ಕೆಲವರು metal cages ಅಂತಾರೆ, ಕೆಲವರು china cage ಅಂತಾರೆ, ಕೆಲವರು ಹೋಮ್ ಮೇಡ್ ಕೇಜಸ್ ಅಂತಾರೆ. ಎಲ್ಲದಕ್ಕಿಂತ ಬೆಸ್ಟ್ ಯಾವ ಕೇಜು, ಏನು, ಯಾವ ಸೈಜ್ಗೆ, ಯಾವ ಬರ್ಡ್ಗೆ ಯಾವ ಸೈಜ್ ಇಕ್ಕೋದು ಅಂತದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡ್ಕೊಡ್ತೀನಿ ಬನ್ನಿ. ನಮ್ಮಲ್ಲಿ ಪರ್ಟಿಕ್ಯುಲರ್ ಆಗಿ china cages, ನೀವು ನನ್ನ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, china cages ಬೆಸ್ಟ್ ಅಂತ ನನ್ನ ಒಪಿನಿಯನ್ನು. ಯಾಕಂದರೆ ಪ್ರೈಸಲ್ಲೂ ನೀವು ನೋಡೋಕೆ ಹೋದರೆ ಬೆಸ್ಟು, ಯಾಕಂದರೆ ಎಲ್ಲ ಫುಲ್ ರೆಡಿಮೇಡ್ ಬಂದಿರ್ತದೆ. ನೆಕ್ಸ್ಟ್ ಅದು ಫೋಲ್ಡಬಲು, ನೀವು ಬೇಡ ಅನ್ನೋ ದಿವಸ ಫೋಲ್ಡ್ ಬೇಕಾದ್ರೂ ಮಾಡ್ಬೋದು. ನೆಕ್ಸ್ಟ್ ರೆಸ್ಟ್ ಫ್ರೀ, ಇವೆಲ್ಲ ರೆಸ್ಟ್ ಫ್ರೀಗೆ ಅಂತ ಕೇಜಸ್ಗಳು. ಇದನ್ನು ಫಸ್ಟು ನಾನು ಪ್ರಿಫರೆನ್ಸ್ ಕೊಡ್ತೀನಿ. ನೆಕ್ಸ್ಟ್ ಬಂದು ಮೆಟಲ್ ಕೇಜ್ ಪ್ರಿಫರೆನ್ಸ್ ಕೊಡ್ತೀನಿ. ಅಂದರೆ ಒಂದು ಸ್ವಲ್ಪ ಹೈಯರ್ ಬರ್ಡು ಮತ್ತು ಪರ್ಮನೆಂಟಾಗಿ ನೀವೇನಾದ್ರು ಇಕ್ಕಂಗಿದ್ರೆ metal cage with powder coated ಇರೋದು. ಅಂದರೆ ನೀವು ನನ್ನ ಐವರಿ ಎಲ್ಲ ನೋಡಿರ್ಬೋದು ಯಾವ ಥರ ಕೇಜಸ್ ಇಕ್ಕಿದ್ದೀನಿ ಅಂತ. ಅದನ್ನೆಲ್ಲ metal cages ಅಂತ ಅಂತೀವಿ. ಅದನ್ನು ನೀವು ಪ್ರಿಫರ್ ಮಾಡ್ಬೋದು. ಇನ್ನು ಚೈನಾ ಕೇಜಲ್ಲಿ ಯಾವ ಕೇಜ್ಗೆ ಯಾವ ಸೈಜು ಯಾವ ಬರ್ಡು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಬರೋದು ಬಂದು ಕ್ಯಾರಿ ಕೇಜ್, ಫುಲ್ ಟಾಪಲ್ಲಿ ಇದೆಯಲ್ಲ ಅದು ಕ್ಯಾರಿ ಕೇಜ್ ಅಂತೀವಿ. ಈ ಕ್ಯಾರಿ ಕೇಜ್ ಏಂತಕ್ಕೋಸ್ಕರ ಪರ್ಪಸ್ ಯೂಸ್ ಮಾಡ್ತಾರೆ ಅಂದರೆ, ಇವಾಗ ಸಪೋಸ್ ನಾನು ಇವಾಗ banglore ಲ್ಲಿ ಇದ್ದೀನಿ, ಮೈಸೂರಿಂದ ಯಾರು ಆ ಬರ್ಡ್ನ ಆರ್ಡರ್ ಮಾಡ್ತಾರೆ, ಅವ್ರಿಗೆ transport ಗೋಸ್ಕರ, ಅಂದರೆ ಇವಾಗ ಪಿಕ್ಚರಲ್ಲಿ ನೀವು ನೋಡ್ತಾ ಇರ್ಬೋದು, transport ಗೋಸ್ಕರ ಪ್ಯಾಕ್ ಮಾಡಿ ಕಳ್ಸೋದಕ್ಕೆ ಅದು ಕ್ಯಾರಿ ಕೇಜ್ ಅಂತ ಯೂಸ್ ಮಾಡ್ತೀವಿ. ಅದು ಮೇನ್ ರೋಲ್. ಅಂದರೆ ಬರ್ಡ್ ಒಂದು ಕಡೆಯಿಂದ ಒಂದು ಕಡೆ transport ಆಗೋಕ್ಕೆ ಸೇಫ್ ಆಗಿ ತೊಗೊಂಡೋಗೋದಕ್ಕೋಸ್ಕರ ಕ್ಯಾರಿ ಕೇಜನ್ನ ಯೂಸ್ ಮಾಡ್ತೀವಿ. ಅದು ಚೈನಾ ಕೇಜಲ್ಲಿ ಪರ್ಟಿಕ್ಯುಲರ್ ಸಿಗ್ತದೆ ಅದು. ನೆಕ್ಸ್ಟ್ ಬಂದು 1.2 ಫೀಟ್ ಕೇಜ್ ನೀವು ನೋಡ್ತಾ ಇರ್ಬೋದು. 1.2 ಫೀಟ್ ಕೇಜ್ ಏನಕ್ಕೋಸ್ಕರ ಇದನ್ನ ಯಾವ ಬರ್ಡ್ಗೋಸ್ಕರ ಯೂಸ್ ಮಾಡ್ತೀವಿ ಅಂದರೆ, ನಾರ್ಮಲ್ ಸ್ಮಾಲ್ ಪಿಂಚಸ್ ಎಕ್ಸಾಟಿಕ್, ನೀವು ಚಾರ್ಟಲ್ಲಿ ನೋಡ್ತಾ ಇರ್ಬೋದು. ಎಕ್ಸಾಟಿಕ್ ಪಿಂಚ್ ಬರ್ಡ್ಸ್ಗೆಲ್ಲ ನಿಮಗೆ 1.2 ಫೀಟು ಇಲ್ಲಾಂದರೆ 1.5 ಫೀಟು, ಈ ಎರಡು ಕೇಜ್ನ ನೀವು ಯೂಸ್ ಮಾಡ್ಬೋದು. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಜೀಬ್ರಾ ಪಿಂಚಸ್ಸು, ಇಲ್ಲಾಂದರೆ ಔಲ್ ಪಿಂಚಸ್ಸು, ಇಲ್ಲಾಂದರೆ ನಾರ್ಮಲ್ ಜಂಬೋ ಪಿಂಚಸ್ಸು, ಎಲ್ಲ ಥರ ಪಿಂಚಸ್ಗೂ ನಿಮಗೆ ಸೂಟಬಲ್ ಆಗೋಂಥ ಕೇಜ್ ಸೈಜ್ ಅದು. ಅದು ನೆಕ್ಸ್ಟ್ ಬಂದರೆ ನೀವು 2 ಫೀಟ್ ಕೇಜ್ ಬರ್ತದೆ. 2 ಫೀಟ್ ಕೇಜ್ ಬಂದು ನಿಮಗೆ budgies ಮತ್ತು ಎಲ್ ಬೀಸು, ನೀವು ಎರಡು ಥರ ಇದು ಬರ್ಡ್ ಕ್ಯಾಟಗರಿ ಬರ್ಡ್ಸ್ನು ಬಿಡ್ಬೋದು ನೀವು. ಅಂದರೆ ಸೇಮ್ ಸೈಜ್ ಇರೋ ಬರ್ಡ್ಸ್ ಅಂತ ಬಿಡ್ಬೋದು. ಇನ್ನು ಇದು ಈ ಕೇಜಸ್ಸಲ್ಲಿ ಬಂದು ನಿಮಗೆ 2 ಕಪ್ಸ್ ಬರ್ತದೆ, 1 ಸ್ಟಿಕ್ ಬರ್ತದೆ, ಒಂದು ಟ್ರೇ ಬರ್ತದೆ. ಇದು ನೀವು ಬೇಡ ಅಂದ್ರೂ ಫೋಲ್ಡಬಲ್ ಮಾಡ್ಬೋದು, ಬೇಕು ಅಂದಾಗ ನೀವು ಓಪನ್ ಮಾಡ್ಕೊಬೋದು. ಇವಾಗ ಸಪೋಸ್ ನಿಮ್ಗೆ ಬರ್ಡ್ ಇಲ್ಲ ಸರ್, ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ದಿವಸ ಬೇಡ, ಕೆಲವರು ಆಲ್ಮೋಸ್ಟ್ ನಮಗೆ ಬರೋದು ಪೇರೆಂಟ್ಸ್ ಬರ್ತಾರೆ, ಸರ್ ನಮ್ಮ ಮಕ್ಕಳು ಓದ್ತಲ್ಲ, ಬರ್ಡ್ಸ್ ಬೇಡ, ನಾವು ಕೊಟ್ಬಿಡ್ತೀವಿ, ನಾ ಒಂದು ಸ್ವಲ್ಪ ದಿವಸ ಆದಮೇಲೆ ತೊಗೊಳ್ತೀವಿ, ಎಕ್ಸಾಮ್ ಆದಮೇಲೆ ತೊಗೊಳ್ತೀವಿ ಅಂತಾರೆ. ಅವಾಗ ಎಲ್ಲ ಕೇಜು ಬರ್ಡ್ಸು ಎಲ್ಲ ಕೊಡೋದಕ್ಕಿಂತ ಬೆಸ್ಟಾಗಿ ಕೇಜ್ ಯೂಸ್ ಕೇಜ್ ಯಾರೂ ತೊಗೊಳಲ್ಲ ಆಲ್ಮೋಸ್ಟು. ಯಾಕಂದ್ರೆ ಯೂಸ್ ಕೇಜು ಹೊಸದೇ ಬೇಕು ಅಂತ ಚಾಯ್ಸ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಕಸ್ಟಮರ್, ನನ್ಗೆ ಗೊತ್ತಿರೋ ಕಸ್ಟಮರ್ಸು. ಅವಾಗ ಏನು ಮಾಡ್ತೀವಿ ನಾವು, ಈ china cage ಇತ್ತು ಅಂದರೆ ಫೋಲ್ಡ್ ಮಾಡ್ಬಿಟ್ಟು ನಮ್ಮ ಮನೇಲಿ ಇದ್ದ ಅಂದರೆ ಫುಲ್ ನಿಮಗೆ ಅಸೆಂಬಲ್ ಮಾಡ್ಬೋದು, ಫುಲ್ ಫೋಲ್ಡಬಲ್ ಮಾಡ್ಬೋದು. ಓಪನ್ ಮಾಡಿದ್ರೆ ನಿಮಗೆ ಕೇಜ್ ಥರ ಕಾಣಿಸ್ತದೆ, ಬೇಡ ಅಂದರೆ ನಿಮಗೆ ಫೋಲ್ಡ್ ಮಾಡ್ಬೋದು. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಹೆಂಗೆ ಫೋಲ್ಡ್ ಮಾಡೋದು, ಅಸೆಂಬಲ್ ಮಾಡೋದನ್ನ ಅನ್ನೋದನ್ನ ನಾನು ತಿಳ್ಸ್ಕೊಂಡ್ಕೊಡ್ತೀನಿ. ಇವಾಗ ಕೇಜಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಈ ಕೇಜಸ್ನ ನಾನು ರೆಫರ್ ಮಾಡ್ತೀನಿ. ನೆಕ್ಸ್ಟು ನಮ್ಮ ಕೇಜಸ್ಗಳು ಎಲ್ಲ ನಿಮಗೆ ಏಂತಕ್ಕೋಸ್ಕರ ಪ್ರೈಸ್ ರೇಟ್ ಜಾಸ್ತಿ ಅಂತ ಕೆಲವರು ಕೇಳ್ತಾರೆ. ಕೇಜಸ್ಸಲ್ಲಿ ಸುಮಾರು ಥರ ಮೂರು ಥರ ವೆರೈಟೀಸ್ ಬರ್ತದೆ. ಒಂದು ಲೋ ಗೇಜ್ ಅಂತ ಬರ್ತದೆ, ಒಂದು ಹೈ ಗೇಜ್ ಅಂತ ಬರ್ತದೆ, ಒಂದು ಮೀಡಿಯಂ ಗೇಜ್ ಅಂತ ಬರ್ತದೆ. ಈ ಲೋಗು ಹೈಗೂ ತುಂಬ ಸ್ಮಾಲ್ ಅಂದರೆ ಪ್ರೈಸ್ ಕಮ್ಮಿ ಇರ್ತದೆ, ಹೈಗೆ ಬಂದು ಪ್ರೈಸ್ ಜಾಸ್ತಿ ಇರ್ತದೆ, ಮೀಡಿಯಮ್ ಬಂದು ನಿಮ್ಗೆ ನಾರ್ಮಲ್ ಆಗಿರ್ತದೆ. ಅದೆಲ್ಲ ಬಂದು ನಿಮಗೆ ಹೆವಿ ಗೇಜ್ ಅಂತ ಅಂತೀವಿ. ಏಂತಕ್ಕೋಸ್ಕರ ಹೆವಿ ಅಂದರೆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಂದು ಮೇಲೆ ಒಂದು ಜೋಡಿಸಿದ್ರು ಕೂಡ ಕೆಳಗಡೆ ಇರೋ ಕೇಜು ಯಾವುದೇ ಕಾರಣಕ್ಕೂ ಬೆಂಡ್ ಆಗಲ್ಲ. ನೆಕ್ಸ್ಟು ಅದು ಟ್ರೇ ಆಗಲಿ, ಕಪ್ಸ್ ಆಗಲಿ, ಇಲ್ಲ ಸ್ಟಿಕ್ಸ್ ಆಗಲಿ ಎಲ್ಲ ಕ್ವಾಲಿಟಿ ಇರ್ತದೆ. ಅದಕ್ಕೋಸ್ಕರ ಹೆವಿ ಗೇಜ್ ನಾನು ಪ್ರಿಫರ್ ಮಾಡ್ತೀನಿ. ಯಾಕಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದ್ರೂ ಆಲ್ಮೋಸ್ಟ್ ಇದು ಒನ್ ಇಯರು ಇಲ್ಲ 2 ಇಯರ್ಸ್ವರೆಗೂ ಬರ್ತದೆ ಕೇಜು. ಇದೆಲ್ಲ ಚೈನಾ ಮೇಡ್ ಕೇಜ್ಗಳು, ಯೂಸ್ ಅಂಡ್ ಥ್ರೋ ಕೇಜ್ಗಳು. ಆ 1 ಇಯರ್ 2 ಇಯರ್ಸ್ ಬರೋದಕ್ಕಾದ್ರೂ ನೀಟಾಗಿ ಇರೋದು ಕಸ್ಟಮರ್ ಕೊಟ್ಟರೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ ನಂಗೆ ಸಿಗ್ತಾರೆ ಅನ್ನೋದಕ್ಕೂ ಕಾರಣಕ್ಕೋಸ್ಕರ ಹೆವಿ ಗೇಜ್ ಮಾತ್ರನೇ ನಾನು ಪ್ರಿಫರ್ ಮಾಡ್ತೀನಿ. ಹೆವಿ ಗೇಜಲ್ಲಿ ನಿಮಗೆ ನೀವು ನೋಡ್ತಾ ಇರ್ಬೋದು. ಇವಾಗ ಸಪೋಸ್ 2 ಫೀಟ್ ಕೇಜ್ ಅಂತ ಅನ್ಕೊಬೋದು. 2 ಫೀಟ್ ಕೇಜಲ್ಲಿ ನಿಮಗೆ ಸೈಡ್ ಡೋರು ಬಂದ್ಬಿಡ್ತದೆ, ಬ್ರೀಡಿಂಗ್ ಪೋರ್ಷನ್ಗೆ ಸೈಡ್ ಡೋರು ಬರ್ತದೆ, ಮತ್ತು ಫ್ರಂಟ್ ಡಬಲ್ ಡೋರ್ ಬರ್ತದೆ. ನಿಮಗೆ ಇವಾಗ ಬರೇ ಬರ್ಡ್ ಹಿಡಿಬೇಕು ಅಂದರೆ ಸ್ಮಾಲ್ ಕೇಜ್ ಡೋರ್ ಬರ್ತದೆ. ಇವಾಗ ಬ್ರೀಡಿಂಗ್ ಬಾಕ್ಸ್ ಸಪೋಸ್ ಯಾವ್ದಾದ್ರು ಲೋ ಬರ್ಡ್ಸ್ಗೆ ಏನಾದ್ರು ಬಾಕ್ಸ್ ಕಿಕ್ ಸಿಕ್ಕಂಗಿದ್ರೆ ದೊಡ್ಡದು ಡೋರ್ ಇರ್ತದೆ. ಇದು ಫುಡ್ ಡೋರ್ಸ್ ಎರಡು ಇರ್ತದೆ. ಇದು ಬಂದು ಸೈಡ್ ಡೋರ್ ಬಂದು ನಿಮ್ಗೆ ಎರಡು ಸೈಡು ಇರ್ತದೆ, ರೈಟು ಲೆಫ್ಟು ಎರಡು ಸೈಡು ಇರ್ತದೆ ಹೆವಿ ಗೇಜಲ್ಲಿ. ಅಂದರೆ ನಾವು ಒಂದೊಂದು ಮಾಡಲಲ್ಲಿ ಒಂದೊಂದು ಥರ ಇರ್ತದೆ. ಇದರಲ್ಲಿ ನಮಗೆ ಎಲ್ಲ ಥರ ಕಲರ್ಸು ಇವಾಗ ಪ್ರೆಸೆಂಟ್ ನನ್ನ ಹತ್ರ ಸಿಗ್ತಾ ಇದೆ. ಅಂದರೆ ಒಂದು ಕಾಲು ಮತ್ತು 1.5, 2 ಫೀಟು ಎಲ್ಲ ಥರ ಕಲರ್ಸು ಇವಾಗ ನಾನು ಪ್ರೆಸೆಂಟ್ ನನ್ನ ಹತ್ರ ಇದೆ. ಆಲ್ಮೋಸ್ಟ್ ಬ್ಲ್ಯಾಕಲ್ಲಿ ನಿಮಗೆ ಬರ್ಡ್ ಬಿಟ್ಟರೆ ಎತ್ತಿ ಕಾಣಿಸ್ತದೆ. ಅಂದರೆ ಬರ್ಡು ಅದು ಕಲರೇಷನು ಡಿಫೆಂಡ್ ಮಾಡಬೇಕು ಅಂದರೆ ಬ್ಲ್ಯಾಕ್ ಕೇಜೇ ಬೆಸ್ಟು ಅಂತ ನಾನು ಪ್ರಿಫರ್ ಮಾಡ್ತೀನಿ. ಬ್ಲ್ಯಾಕು ಅಥವಾ ವೈಟು ಆಲ್ಮೋಸ್ಟ್ ಎಲ್ಲರೂ ಬ್ಲ್ಯಾಕೇ ಸಜೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಬ್ಲ್ಯಾಕ್ ಕೇಜಲ್ಲಿ ನೀವು ಬರ್ಡ್ ಬಿಟ್ಟ ಅಂದರೆ ಇವಾಗ ಸಪೋಸ್ ಒಂದು ಬ್ಲೂ ಕಲರ್ ಲೋ ಬರ್ಡ್ಸ್ ಬಿಡ್ತೀರಾ, ಬ್ಲ್ಯಾಕ್ ಕೇಜಲ್ಲಿ ಬಿಡೋದಕ್ಕೂ ನಿಮ್ಮ ಕಲರ್ ಕೇಜಲ್ಲಿ ಬಿಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ. ಬ್ಲ್ಯಾಕಲ್ಲಿ ನಿಮಗೆ ಬರ್ಡು ಅದು ಪ್ಯೂರಿಟಿ ಮತ್ತು ಕ್ವಾಲಿಟಿ ಎತ್ತು ಕಾಣಿಸ್ತದೆ, ಅದಕ್ಕೋಸ್ಕರ ಬ್ಲ್ಯಾಕ್ ಸಜೆಸ್ಟ್ ಮಾಡ್ತಾರೆ.
ಇನ್ನು ನೆಕ್ಸ್ಟ್ ಬಂದು ಪಾರ್ಟಿಷನ್ ಕೇಜ್, 2 ಫೀಟಲ್ಲಿ ಪಾರ್ಟಿಷನ್ ಕೇಜ್ ಇದೆ. ಇದು ಏನು ತಗೋಸರ್ ಅಂದರೆ, ಇವಾಗ ಸಪೋಸ್ ಮೇಲು ಫಿಮೇಲ್ ಇಕ್ಕಿರ್ತಾರೆ, ನಾವು ಸರ್ ನಮ್ಮ ಬ್ರೀಡ್ ಆಗೋದು ಬೇಡ ಅಂತ ಕೆಲವರು ಅಂತಾರೆ. ಅವಾಗ ನೀವು ಈ ಪಾರ್ಟಿಷನ್ ಹಾಕ್ಬಿಟ್ಟು 2 ಕೇಜಲ್ಲೂ ಬಿಡ್ಬೋದು. ಇದಕ್ಕೆ ಬಂದು ನಿಮಗೆ 4 ಕಪ್ಸು, 2 ಸ್ಟಿಕ್ಸು, 1 ಟ್ರೇ ಅಂತ ಕೇಜ್ ಬರ್ತದೆ. ಅಂದರೆ 2 ಸ್ಟಿಕ್ಕು ಮತ್ತು 4 ಕಪ್ಸ್ ಬರ್ತದೆ, ಒಂದು ಟ್ರೇ ಬರ್ತದೆ. ನಿಮ್ಗೆ ಬೇಡ ಅಂದರೆ ಇದು ಮಧ್ಯದ ಪಾರ್ಟಿಷನ್ ತೆಗೆದ್ರೆ 2 ಫೀಟ್ ಒಂದೇ ಕೇಜ್ ಆಗ್ತದೆ. ಮಧ್ಯದ ಪಾರ್ಟಿಷನ್ ಹಾಕಿದ್ರೆ 1 ಫೀಟ್ ಕೇಜ್ 2 ಕೇಜ್ ಆಗ್ತದೆ. ಇವಾಗ ಸಪೋಸ್ ಯಾರು ಬೇರೆ ಬೇರೆ ವೆರೈಟೀಸ್ ಬರ್ಡ್ ಸಿಕ್ಕಿರ್ತಾರೆ, ಕೇಜಸ್ ಸ್ಪೇಸ್ ಇರಲ್ಲ ಸರ್, ಒಂದೇ ಕೇಜಲ್ಲಿ 2 ಪಾರ್ಟಿಷನ್ ಥರ ಇರೋದು ಬೇಕು ಅನ್ನೋರಿಗೆ ಈ ಕೇಜು ಸೂಟಬಲ್ ಆಗಿ ಇರ್ತದೆ. ಇದು ಬಂದು ನಿಮಗೆ ಏಲ್ ಬೀಸು ಮತ್ತು ಲವ್ ಬರ್ಡ್ಸು, ಅಂದರೆ ಚಾಟಲ್ಲಿ ನಿಮ್ಗೆ ತೋರಿಸ್ತಾ ಏನಿಲ್ಲ, ಏಲ್ ಬೀಸು ಮತ್ತು ಲವ್ ಬರ್ಡ್ಸ್ ಸೈಜ್ ಇರೋ ಅಂಥ ಬರ್ಡ್ ಎಲ್ಲ ಬರ್ಡನ್ನು ಇದ್ರಲ್ಲಿ ಬಿಡ್ಬೋದು 2 ಫೀಟ್ ಕೇಜಲ್ಲಿ. ಇನ್ನು 2.5 ಫೀಟ್ ಕೇಜು, 2.5 ಫೀಟಲ್ಲೂ ನಮಗೆ ಎರಡು ಥರ ಬರ್ತದೆ. ಒಂದು ವಿತ್ ಪಾರ್ಟಿಷನು, ಒಂದು ವಿತೌಟ್ ಪಾರ್ಟಿಷನ್ ಬರ್ತದೆ. ಹೆವಿ ಗೇಜ್ ಬರ್ತದೆ. ಅದ್ರಲ್ಲಿ ಬಂದು ನಿಮಗೆ ಸ್ಮಾಲ್ ಕೆನರು ಮತ್ತು ಕಾಕ್ಟೈಲ್ಸು ಆ ಕ್ಯಾಟಗರೀಸ್ ಬರ್ಡ್ಸ್ನೆಲ್ಲ ನೀವು ಬಿಡ್ಬೋದು ಆರಾಮ್ಸಾಗಿ. ನೀವು ಚಾಟಲ್ಲಿ ನೋಡ್ತಾರಂಥ ಬರ್ಡ್ಸ್ಗಳು, ಆ ಸೈಜ್ ಇರೋಂಥ ಬರ್ಡ್ಸ್ಗಳನ್ನ ನೀವು ಆರಾಮ್ಸಾಗಿ ಬಿಡ್ಬೋದು. ರೆಗ್ಯುಲರ್ಲಿ ನಮ್ಮಲ್ಲಿ ಸಿಗೋದಂದರೆ ಒಂದು ಕಾಲಿಂದ ಹಿಡ್ದು 2.5 ಅಡಿವರೆಗೂ ಕೇಜು ನಮಗೆ ಚೈನಾ ಕೇಜಲ್ಲಿ ರೆಡಿ ಸಿಗ್ತದೆ ನನ್ನ ಹತ್ರ. ಇನ್ನು 2.5 ಅಡಿ ಮೇಲೆ ಇನ್ನು ನಮ್ಮ ಹತ್ರ ಸಿಗಲ್ವಾ ಸರ್ ಅಂತ ನೀವು ಕೇಳ್ಬೋದು. 2.5 ಅಡಿ ಮೇಲೆ ಅಂದರೆ ಇವಾಗ ಸಪೋಸ್ ಕನೂರ್ಗೆಲ್ಲ ಆಲ್ಮೋಸ್ಟ್ ನಾನು ಕೊಡೋದು 3 ಅಡಿ ಕೇಜ್ ಕೊಡ್ತೀನಿ. ಯಾಕಂದರೆ ಬ್ರೀಡಿಂಗ್ ಫ್ಲೈಯಿಂಗ್ ಕರೆಕ್ಟಾಗಿರಬೇಕು ಬರ್ಡ್ಗೆ, ಮತ್ತು ಬ್ರೀಡಿಂಗ್ ಪರ್ಫೆಕ್ಟಾಗಿ ಆಗಬೇಕು ಅಂದರೆ 3 ಫೀಟ್ ಕೇಜ್ ನಾನು ಸಜೆಸ್ಟ್ ಮಾಡ್ತೀನಿ. 3 ಫೀಟ್ ಬಂದು ನಾನು ಮೆಟಲ್ ಕೇಜ್ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ 3 ಫೀಟು ಒಂದು ಸ್ವಲ್ಪ ದೊಡ್ಡದಾಗಿರ್ತದೆ, ಅಗಲಾಗಿರ್ತದೆ, ವೆಯ್ಟ್ ಇರ್ತದೆ. ಅದಕ್ಕೋಸ್ಕರ ನೀವು ನನ್ನ ಐವರಿ ಎಲ್ಲ ನೋಡಿರ್ಬೋದು, ಮೆಟಲ್ ಕೇಜ್ ನಾನು ಆಲ್ಮೋಸ್ಟ್ ಹಾಕಿರೋದು 3 feet, 3 by 1.5 by 1.5 feet ಹಾಕಿರ್ತೀನಿ. ಆ ಕೇಜ್ ಸಜೆಸ್ಟ್ ಮಾಡ್ತೀನಿ. ಅದು ಬಂದು ನಿಮಗೆ ಹೆವಿ ಗೇಜ್ ಅಂದರೆ ರೆಸ್ಟ್ ಫ್ರೀ ಪೌಡರ್ ಕೋಟೆಡ್ ಆಗಿರ್ತದೆ, 2 ಸ್ಟಿಕ್ಸ್ ಬರ್ತದೆ, 1 ಟ್ರೇ ಬರ್ತದೆ ನನ್ನ ಹತ್ರ. ಅದು ರೆಗ್ಯುಲರ್ ನಮ್ಮ ಹತ್ರ ಸಿಗ್ತದೆ. ಇನ್ನು ಅದು ಬಿಟ್ಟು ಕಸ್ಟಮೈಸ್ ಸೈಜ್ ಅಂದರೆ ಕೆಲವರು ಕೆಳಗಡೆ ವೀಲ್ ಬೇಕು ಸರ್ ಅಂತ ಅಂತಾರೆ. ಕಸ್ಟಮೈಸ್ ಸೈಜ್ ಬಂದು ಚಿಕ್ಕದು ಸರ್, ನಮ್ಮ ಆ ಜಾಗ ತಕ್ಕನಂಗೆ ನಮಗೆ ಹೈಟ್ ಬೇಕು ಮತ್ತು ವಿಡ್ತ್ ಇಷ್ಟೇ ಬೇಕು ಅಂತ ಹೇಳಿದ್ರು ಕೂಡ, ಆರ್ಡರ್ ಕೊಟ್ಟರು ಕೂಡ ನಾನು ಮೆಟಲ್ ಕೇಜಲ್ಲಿ ರೆಡಿ ಮಾಡ್ಕೊಂಡು ಕೊಡ್ತೀನಿ. ಇದು ರೆಗ್ಯುಲರ್ ಆಗಿ ನಮ್ಮಲ್ಲಿ ಸಿಗೋಂಥ ಕೇಜಸ್ಗಳು. ಯಾರು ಬೇಕು ಇಲ್ಲಾಂದರೆ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಏನೋ ತಿಳ್ಕೊಬೇಕು ಅಂದರೆ ಜಸ್ಟ್ ನನಗೆ ಕೆಳಗಡೆ ಕಾಣಿಸ್ತಾರ ನಂಬರ್ಗೆ ನೀವು ಒಂದು ಕಾಲ್ ಮಾಡ್ಬೋದು, ಇಲ್ಲಾಂದ್ರೆ ವಾಟ್ಸಪ್ ಮಾಡೋದಾದ್ರೂ ತಿಳ್ಕೊಬೋದು. ಮತ್ತು ಈ ಪ್ರೈಸ್ ಲಿಸ್ಟ್ ಎಲ್ಲ ನೀವು ನೋಡಬೇಕು ಅಂತ ನೀವು ಅಂದ್ಕೊಂಡ್ರೆ ಜಸ್ಟ್ ನನ್ನ ವಾಟ್ಸಪ್ ನಂಬರ್ಗೆ ಹೋಗಿ ಅಲ್ಲಿ ಕ್ಯಾಟ್ಲಾಗಲ್ಲಿ ಹೋಗಿ ಎಲ್ಲ ಐಟಮ್ಸು ಅಂದರೆ ಪ್ರತಿಯೊಂದು ಬರ್ಡ್ಸ್ ಐಟಮ್ಸ್ ಕೂಡ ನಾನು ಕ್ಯಾಟ್ಲಾಗಲ್ಲಿ ಮೆನ್ಷನ್ ಮಾಡಿರ್ತೀನಿ, ಫೋಟೋಸು ಮತ್ತು ಸೈಜು ಮತ್ತು ಪ್ರೈಸ್ ಸಮೇತ. ಯಾರು ಬೇಕಾದರೂ ಎಲ್ಲಿ ಬೇಕಾದ್ರೂ ನೀವು ಇರೋ ಕಡೆ, ಇವಾಗ ಸಪೋಸ್ ದಾವಣಗೆರೆಯಲ್ಲಿ ಇರ್ತೀರಾ ಇಲ್ಲ ಮೈಸೂರಲ್ಲಿ ಇರ್ತೀರಾ, ನೀವು ಯಾವುದೇ ಊರಲ್ಲಿ ಇದ್ರೂ ಕೂಡ ನಿಮ್ಮ ಮನೆ ಹತ್ರ ಬರೋವಂಥ ಡೋರ್ ಸ್ಟೆಪ್ delivery ಕೂಡ ನನ್ನಲ್ಲಿದೆ. ಯಾರು ಬೇಕು ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನನ್ನ ಕಾಲ್ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ ಮಾಡ್ಬೋದು.
ಮುಂದೆ ಯಾರು ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ, ಇಲ್ಲಾಂದ್ರೆ ಯಾರು ಬಿಗಿನರ್ಸ್ ಯಾರು ಇತ್ತು ಅಂದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಯಾರು ನಾನು ಯಾವ್ದಾದ್ರು ಬಗ್ಗೆ, ಬರ್ಡ್ಸ್ ಬಗ್ಗೆನೇ ಆಗಲಿ, ಇಲ್ಲ ಬರ್ಡ್ ರಿಲೇಟಿವ್ ಬಗ್ಗೆ ಯಾವ್ದಾದ್ರು ಮಾಹಿತಿ ತಿಳ್ಕೊಬೇಕು ಅಂದರೆ ನೀವು ಜಸ್ಟ್ ಕಮೆಂಟಲ್ಲಿ ನನಗೆ ತಿಳಿಸ್ಕೊಂಬಿಟ್ರೆ ಅದು ನೆಕ್ಸ್ಟ್ ವಿಡಿಯೋನ ನಾನು, ನೀವು ಕಮೆಂಟ್ ಯಾವುದೆಲ್ಲ ಹಾಕಿರ್ತೀರೋ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. Thank you.